ಚೋಳರ ರಾಜಕೀಯ ಇತಿಹಾಸ ಸಂಗಮ್ ಯುಗದಿಂದ ಆರಂಭವಾಗುತ್ತದೆ. ಇಳೆಯಾನ್ ಚೋಳ ಸಂಗಮ್ ಯುಗದ ಆರಂಭದ ಚೋಳರಾಜ. ಒರೆಯೂರ್ ಅವನ ರಾಜಧಾನಿ. ಕ್ರಿಸ್ತಶಕ 2ನೇ ಶತಮಾನದಲ್ಲಿ ಆಳಿದಂತಹ ಕರಿಕಾಳ ಚೋಳ ಚೋಳ ಸಂತತಿಯ ಮೊದಲ ಐತಿಹಾಸಿಕ ದೊರೆ. ಇವನು ವೀರಯೋಧನಾಗಿದ್ದು ಚೇರ ಅಂದರೆ ಕೇರಳರು ಮತ್ತು ಪಾಂಡ್ಯರನ್ನ ಸೋಲಿಸಿದ್ದನು. ಚೇರ ರಾಜನಿಗೆ ತನ್ನ ಮಗಳನ್ನ ನೀಡಿದನು. ಸಿಲೋನಿನ ಮೇಲೆ ನೌಕಾದಂಡೆ ಯಾತ್ರೆಯನ್ನು ಕೈಗೊಂಡು ಅಲ್ಲಿಂದ ತಂದ 1200 ಬಂದಿಗಳಿಂದ ಕಾವೇರಿ ನದಿಗೆ 1080 ಅಡಿ ಉದ್ದದ ಕಲ್ಲಣೈ ಅಣೆಕಟ್ಟನ್ನು ನಿರ್ಮಿಸಿದನು. ರಾಜಧಾನಿಯನ್ನು ಒರೆಯೂರ್ನಿಂದ ಕಾವೇರಿ ಪಟ್ಟಣಂಗೆ ವರ್ಗಾಯಿಸಿದನು. ಕಲ್ಲಣೈ ಅಣೆಕಟ್ಟು ದಕ್ಷಿಣ ಭಾರತದಲ್ಲೇ ನಿರ್ಮಾಣವಾದಂತಹ ಮೊದಲ ನೀರಾವರಿ ಅಣೆಕಟ್ಟು. ಈತನ ನಂತರ ಸೆಂಗಣ್ಣನು ಆಳ್ವಿಕೆ ಮಾಡಿದನು. ಅನಂತರ ಹಲವು ಶತಮಾನಗಳ ಕಾಲ ಚೋಳರು ಅಗೋಚರವಾಗಿ ಉಳಿದರು. ವಿಜಯಾಲಯ ಚೋಳ ಸಾಮ್ರಾಜ್ಯದ ಪುನರ್ಸ್ಥಾಪಕ. ಇವನು ಮೊದಲು ಪಲ್ಲವರ ಸಾಮಂತನಾಗಿದ್ದನು. ಪಲ್ಲವರು ಪಾಂಡ್ಯರ ವಿರುದ್ಧ ಯುದ್ಧದಲ್ಲಿ ತೊಡಗಿದಾಗ ತಂಜಾವೂರನ್ನು ಪಲ್ಲವರಿಂದ ವಶಪಡಿಸಿಕೊಂಡನು. ಅಲ್ಲಿಂದ ಮುಂದೆ ತಂಜಾವೂರ್ ಚೋಳರ ರಾಜಧಾನಿಯಾಯಿತು. ಕ್ರಿಸ್ತಶಕ 871ರಲ್ಲಿ ವಿಜಯಾಲಯನ ಮಗನಾದಂತಹ ಆದಿತ್ಯನು ಪಲ್ಲವರ ವಿರುದ್ಧ ಸ್ವತಂತ್ರವನ್ನು ಘೋಷಿಸಿಕೊಂಡ ಮೊದಲ ಚೋಳ ದೊರೆ. ಪಲ್ಲವರು ಮತ್ತು ಪಾಂಡ್ಯರ ನಡುವಿನ ಎಡಬಿಡದ ಸಂಘರ್ಷ ಇವನ ಪ್ರಾಬಲ್ಯಕ್ಕೆ ಕಾರಣವಾಯಿತು. ಕಡೆಯ ಪಲ್ಲವರ ದೊರೆ ಅಪರಾಜಿತವರ್ಮನನ್ನು ಆದಿತ್ಯನು ಸೋಲಿಸಿ ಪಲ್ಲವರ ರಾಜ್ಯವಾದಂತಹ ತೊಂಡೈ ಮಂಡಲವನ್ನು ವಶಪಡಿಸಿಕೊಂಡನು ಹಾಗೂ ಚೋಳರ ಸ್ವಾತಂತ್ರ್ಯ ರಾಜ್ಯವನ್ನು ಸಿದ್ಧಪಡಿಸಿದನು. ಆದಿತ್ಯನು ಪಾಂಡ್ಯ ದೊರೆ ಸಹಿತ ವೀರನಾರಾಯಣನ ಹಾಗೂ ಗಂಗರಾಜ ಎರಡನೇ ಪೃಥ್ವಿಪತಿಯನ್ನು ಸೋಲಿಸಿದನು. ಕೊಂಗದೇಶವನ್ನು ಗೆದ್ದನು. ಚೇರ ರಾಜಕುಮಾರಿಯನ್ನು ತನ್ನ ಮಗ ಪಾರಾಂತಕನಿಗೆ ತಂದುಕೊಂಡು ತನ್ನ ಬಲವನ್ನು ಹೆಚ್ಚಿಸಿಕೊಂಡನು. ಶಿವಭಕ್ತನಾದಂತಹ ಈತ ಹಲವು ಶಿವಾಲಯಗಳನ್ನು ಕಾವೇರಿ ದಡದ ಮೇಲೆ ನಿರ್ಮಿಸಿದನು. ಆದಿತ್ಯನ ನಂತರ ಬಂದಂತಹ ಅವನ ಮಗ ಒಂದನೇ ಪರಾಂತಕ ನಿಜವಾದ ಚೋಳ ಸಾಮ್ರಾಜ್ಯದ ಸ್ಥಾಪಕನಾಗಿದ್ದಾನೆ. ಈತ ಮಧುರೈ ಮೇಲೆ ದಾಳಿಯಿಟ್ಟನು. ಪಾಂಡ್ಯ ಅರಸ ಎರಡನೇ ರಾಜಸಿಂಹನು ಸಿಲೋನಿಗೆ ಓಡಿ ಹೋಗಿ ಅಲ್ಲಿನ ಕಾಸಪ್ಪನ ಆಶ್ರಯವನ್ನು ಪಡಿತಾನೆ. ಮಧುರೆಯನ್ನು ಆಕ್ರಮಿಸಿದಂತಹ ಪಾರಾಂತಕನಿಗೆ ಮಧುರೈಕೊಂಡ ಎಂಬ ಬಿರುದು ಬಂದಿತು. ಅನಂತರ ರಾಜಸಿಂಹ ಮತ್ತು ಸಿಂಹಳದ ಸಂಯುಕ್ತ ಸೈನ್ಯಗಳನ್ನು 918ರಲ್ಲಿ ವೇಲೂರು ಕದನದಲ್ಲಿ ಸೋಲಿಸಿದನು. ಬಾಣರು ಮತ್ತು ಪಲ್ಲವರು ಅವನ ವಶವಾದರು. ಆದರೆ ರಾಷ್ಟ್ರಕೂಟರ ದೊರೆ ಮೂರನೇ ಕೃಷ್ಣನು ಗಂಗದೊರೆ ಎರಡನೇ ಬೂತುಗನನ್ನು ಕೂಡಿ ಚೋಳರ ಮೇಲೆ ಯುದ್ಧ ಸಾರಿದರು. ಕ್ರಿಸ್ತಶಕ 949ರಲ್ಲಿ ನಡೆದಂತಹ ತಕೋಳಂ ಕದನದಲ್ಲಿ ಪಾರಾಂತಕನು ಸೋತನು. ಬೂತುಗ ಪಾರಾಂತಕನ ಮಗ ರಾಜಾದಿತ್ಯನನ್ನು ಕೊಂದನು. ಕಂಚಿ ಮತ್ತು ತಂಜಾವೂರುಗಳು ರಾಷ್ಟ್ರಕೂಟರ ವಶವಾದವು. ಹೀಗಾಗಿ ಮೂರನೇ ಕೃಷ್ಣನಿಗೆ ತಂಜೆಯಂಕೊಂಡ ಎಂಬ ಬಿರುದು ಬಂದಿತು.
ಕ್ರಿಸ್ತಶಕ 985ರಲ್ಲಿ ಎರಡನೇ ಸುಂದರ ಚೋಳನ ಮಗನಾದಂತಹ ಒಂದನೇ ರಾಜರಾಜ ಚೋಳನು ಚೋಳರಲ್ಲೇ ಅತ್ಯಂತ ಪ್ರಸಿದ್ಧ ಅರಸ, ದಕ್ಷ ಆಡಳಿತಗಾರ, ಕಲೆ ಸಾಹಿತ್ಯಗಳ ಉದಾರ ಪೋಷಕ. ದಕ್ಷಿಣ ಭಾರತದ ಸಾರ್ವಭೌಮಕ್ಕಾಗಿ ಇವನು ಹಲವಾರು ಯುದ್ಧಗಳನ್ನು ಮಾಡಿದ್ದನು. ಬೃಹತ್ ಚೋಳ ಸಾಮ್ರಾಜ್ಯದ ಸೃಷ್ಟಿಕರ್ತನು ಇವನೇ.
ಚೇರರು ತಿರುವನಂತಪುರಂ ಬಳಿ ಪ್ರಬಲ ನೌಕಾಪಡೆಯನ್ನು ಹೊಂದಿದರು. ರಾಜರಾಜನು ಅವರ ನೌಕಾಪಡೆಯನ್ನು ನಾಶಪಡಿಸಿ ಕೇರಳವನ್ನು ವಶಪಡಿಸಿಕೊಂಡನು. ನಂತರ ಕೊಡಗನ್ನು ವಶಪಡಿಸಿಕೊಂಡನು. ಅವನ ತಾಯಿ ಮನೆಮನಮ್ಮದೇವಿ ಚೇರರ ರಾಜಕುಮಾರಿಯಾಗಿದ್ದಳು. ರಾಜರಾಜನಿಗೆ 15 ರಾಣಿಯರಿದ್ದರು. ದಂತಶಕ್ತಿ ಯಲ್ಲಂಗಿ ಅವನ ಪಟ್ಟದ ರಾಣಿಯಾಗಿದ್ದಳು. ಪಾಂಡ್ಯರ ಮೇಲೆ ದಂಡೆತ್ತಿ ಹೋಗಿ ಪಾಂಡ್ಯ ರಾಜ ಅಮರಭುಜಂಗನನ್ನು ಸೋಲಿಸಿ ಅವನನ್ನು ಸೆರೆ ಹಿಡಿದನು. ಮಧುರೈ ರಾಜರಾಜನ ಕೈ ಸೇರಿತು. ಕೊಂಕಣ ಮತ್ತು ತುಳುನಾಡು ಅವನ ವಶವಾದವು. ಸಿಲೋನಿಗೆ ನೌಕಾದಂಡಯಾತ್ರೆಯನ್ನು ಕೈಗೊಂಡು ಅದರ ರಾಜಧಾನಿ ಅನುರಾಧಾಪುರವನ್ನು ವಶಪಡಿಸಿಕೊಂಡನು. ಸಿಂಹಳದ ರಾಜ ಐದನೇ ಮಹೇಂದ್ರ ತಲೆಮರೆಸಿಕೊಂಡು ಓಡಿಹೋದನು. ಸಿಂಹಳದ ಉತ್ತರ ಭಾಗ ಚೋಳರ ಸಾಮ್ರಾಜ್ಯಕ್ಕೆ ಸೇರಿತು. ಅದಕ್ಕೆ ಮುಮ್ಮುಡಿ ಚೋಳಮಂಡಲ ಎಂದು ಹೆಸರಿಟ್ಟನು. ಅನುರಾಧಾಪುರವನ್ನು ನಾಶಪಡಿಸಿ ಫಿಲೋನನವರ್ ಪಟ್ಟಣವನ್ನು ಹಾಗೂ ಕಲ್ಲಿನ ಶಿವಾಲಯವನ್ನು ನಿರ್ಮಿಸಿ ತನ್ನ ರಾಜಧಾನಿಯಾಗಿ ಮಾಡಿಕೊಂಡನು. ಅದರ ಆಡಳಿತಕ್ಕೆ ತನ್ನ ರಾಜಪ್ರತಿನಿಧಿಯನ್ನು ನೇಮಿಸಿದನು. ಅಲ್ಲಿ ಜಯಂತಿಮಂಡಲ ಎಂಬ ಶಿವಾಲಯವೊಂದನ್ನು ನಿರ್ಮಿಸಿದನು. ಚೇರ, ಪಾಂಡ್ಯ, ಸಿಂಹಳದ ಮೇಲಿನ ದಿಗ್ವಿಜಯದಿಂದಾಗಿ ಮುಮ್ಮಡಿ ಚೋಳ ಎಂಬ ಬಿರುದನ್ನು ಗಳಿಸಿದನು. ಈ ದಿಗ್ವಿಜಯಗಳು ಚೋಳರ ನೌಕಾಶ್ರೇಷ್ಠತೆಯನ್ನು ತೋರುತ್ತವೆ. ಕ್ರಿಸ್ತಶಕ 991ರಲ್ಲಿ ಗಂಗರಿಗೆ ಸೇರಿದ ಗಂಗವಾಡಿ, ನೊಳುಂಬವಾಡಿ, ತದಿಗೈವಾಡಿಗಳನ್ನು ಗೆದ್ದನು. ಅವು ಒಂದು ಶತಮಾನಗಳ ಕಾಲ ಚೋಳರ ಕೈಯಲ್ಲಿದ್ದವು. ಚೋಳರಿಗೂ ಕಲ್ಯಾಣಿ ಚಾಳುಕ್ಯರಿಗೂ ವೈರತ್ವ ಬೆಳೆಯಿತು. ರಾಜರಾಜನು ಚಾಳುಕ್ಯರ ರಾಜ್ಯದ ಮೇಲೆ ದಾಳಿ ಇಟ್ಟು ಲೂಟಿ ಮಾಡುತ್ತಾ ಬ್ರಾಹ್ಮಣರು, ಸ್ತ್ರೀಯರು, ಮಕ್ಕಳನ್ನು ಕೊಂದನು. ಚಾಳುಕ್ಯರ ರಾಜನಾದಂತಹ ಎರಡನೇ ತೈಲಪ್ಪ ಮತ್ತು ಸತ್ಯಾಶ್ರಯರು ರಾಜರಾಜನನ್ನು ಸಮರ್ಥವಾಗಿ ಎದುರಿಸಿದರು. ಮೊದಲು ಜಯ ಕಾಣದಿದ್ದರೂ ಅನಂತರ ಸತ್ಯಾಶ್ರಯನನ್ನು ಸೋಲಿಸಿದನು. ತುಂಗಭದ್ರಾ ನದಿ ಅವರಿಬ್ಬರ ರಾಜ್ಯದ ಗಡಿಯಾಯಿತು. ಕಲ್ಯಾಣ ಚಾಳುಕ್ಯರಿಗೂ ಪೂರ್ವ ಚಾಳುಕ್ಯರಾದಂತಹ ವೆಂಗ್ಯ ಚಾಳುಕ್ಯರಿಗೂ ವೈರತ್ವ ಇದ್ದಿತು. ಅದೇ ವೇಳೆ ವೆಂಗ್ಯರ ಸಿಂಹಾಸನಕ್ಕಾಗಿ ಯಾದವಿ ಕಲಹಗಳು ಏರ್ಪಟ್ಟಿತು. ರಾಜರಾಜನು ವೆಂಗ್ಯರ ಆಂತರಿಕ ವ್ಯವಹಾರದಲ್ಲಿ ತಲೆಹಾಕಿ ವೆಂಗ್ಯರ ಎರಡನೇ ಭೀಮನನ್ನು ಸೋಲಿಸಿ ಹಾಗೂ ವೆಂಗ್ಯ ಸಿಂಹಾಸನವನ್ನು ಶಕ್ತಿವರ್ಮನಿಗೆ ದೊರಕಿಸಿಕೊಟ್ಟನು. ಅಲ್ಲದೆ ತನ್ನ ಮಗಳಾದಂತಹ ಕುಂಡವೇಳನ್ನು ಶಕ್ತಿವರ್ಮನ ತಮ್ಮನಾದಂತಹ ವಿಮಲಾದಿತ್ಯನಿಗೆ ಕೊಟ್ಟನು. ಈ ವೈವಾಹಿಕ ಸಂಬಂಧ ಚೋಳ ಮತ್ತು ವೆಂಗ್ಯ ಚಾಳುಕ್ಯರ ಸಂತತಿಯನ್ನು ಒಂದುಗೂಡಿಸಿದ್ದಲ್ಲದೆ ಪಶ್ಚಿಮ ಮತ್ತು ಪೂರ್ವ ಚಾಳುಕ್ಯರ ಐಕ್ಯತೆಯನ್ನು ತಡೆಗಟ್ಟಿತು. ಹೀಗೆ ಕಲ್ಯಾಣ ಚಾಳುಕ್ಯರ ಶಕ್ತಿಗುಂದಿಸಿ ವೆಂಗಿಯನ್ನು ರಾಜರಾಜ ಚೋಳನು ತನ್ನ ಸಾರ್ವಭೌಮತ್ವಕ್ಕೆ ಒಳಪಡಿಸಿಕೊಂಡನು.
ವ್ಯಂಗ್ಯ ಚಾಳುಕ್ಯರ ನೆರವಿನಿಂದ ರಾಜರಾಜ ಚೋಳನು ಕಳಿಂಗ ರಾಜ್ಯವನ್ನು ಗೆದ್ದುಕೊಂಡನು. ಪ್ರಬಲ ನೌಕಾಪಡೆಯೊಂದಿಗೆ ಹೊರಟಂತಹ ರಾಜರಾಜ ಚೋಳನು ಲಕ್ಷದ್ವೀಪಗಳು, ಮಾಲ್ಡೀವ್ಸ್ ದ್ವೀಪಗಳು ಹಾಗೂ ಹಿಂದೂ ಮಹಾಸಾಗರದ 12,000 ದ್ವೀಪಗಳನ್ನು ಗೆದ್ದು ಅವುಗಳ ಮೇಲೆ ತನ್ನ ಸಾರ್ವಭೌಮತ್ವವನ್ನು ಸ್ಥಾಪಿಸಿದನು.
ಈ ದಿಗ್ವಿಜಯಗಳಿಂದ ಚೋಳ ಸಾಮ್ರಾಜ್ಯವು ಸಾಕಷ್ಟು ಹಿಗ್ಗಿತ್ತು. ರಾಜರಾಜ ಚೋಳನ ಸಾಮ್ರಾಜ್ಯವು ಉತ್ತರದ ತುಂಗಭದ್ರಾ ನದಿಯಿಂದ ಹಿಡಿದು ದಕ್ಷಿಣದ ಭಾರತವನ್ನೆಲ್ಲ ವ್ಯಾಪಿಸಿತ್ತು. ಸಿಲೋನಿನ ಉತ್ತರ ಭಾಗಗಳು, ಮಾಲ್ಡೀವ್ಸ್ ದ್ವೀಪಗಳನ್ನು ಅದು ಒಳಗೊಂಡಿತ್ತು. ವ್ಯಂಗ್ಯ ಅವನ ಅಧೀನದಲ್ಲಿತ್ತು. ರಾಜರಾಜ ಚೋಳನು ದಕ್ಷಿಣ ಭಾರತದ ಗಣ್ಯ ರಾಜ ಎಂಬ ಕೀರ್ತಿಪಾತ್ರನಾಗಿದ್ದನು. ರಾಜರಾಜ ಚೋಳನು ಕೇವಲ ದಿಗ್ವಿಜಯಶಾಲಿ ಅಷ್ಟೇ ಅಲ್ಲದೆ ಉತ್ತಮ ಆಡಳಿತಗಾರನೂ ಆಗಿದ್ದನು. ಆತ ಶಕ್ತಿಯುತವಾದಂತಹ ಸೈನ್ಯ ಮತ್ತು ನೌಕಾಪಡೆಯನ್ನು ನಿರ್ಮಿಸಿದನು. ದಕ್ಷಿಣ ಭಾರತದಲ್ಲೇ ಮೊದಲ ಬಾರಿಗೆ ಭೂಮಾಪನವನ್ನು ಆಧರಿಸಿ ಫಲವತ್ತತೆಗೆ ತಕ್ಕಂತೆ ಭೂಮಿಯನ್ನು ವರ್ಗೀಕರಿಸಿದನು. ವಿಶಾಲವಾದ ಸಾಮ್ರಾಜ್ಯಕ್ಕೆ ಸುವ್ಯವಸ್ಥವಾದ ಹಾಗೂ ದಕ್ಷ ಕೇಂದ್ರಾಡಳಿತವನ್ನು ಒದಗಿಸಿದನು. ಸ್ನೇಹಿತರೆ, ಇದಾಗಿತ್ತು ಚೋಳ ಸಾಮ್ರಾಜ್ಯದ ಸ್ಥಾಪನೆ ಹಾಗೂ ರಾಜರಾಜ ಚೋಳನ ಆಳ್ವಿಕೆ. ಮುಂದಿನ ವಿಡಿಯೋದಲ್ಲಿ ನಾನು ರಾಜರಾಜ ಚೋಳನ ನಂತರ ಆಳ್ವಿಕೆ ಮಾಡಿದಂತಹ ರಾಜರು ಹಾಗೂ ಚೋಳ ಸಾಮ್ರಾಜ್ಯದ ಪತನ ಹೇಗಾಯಿತು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, Subscribe ಆಗಿ. ನಿಮ್ಮ ಒಂದೊಂದು Subscribe ಕೂಡ ನನಗೆ ಇನ್ನೂ ಹೆಚ್ಚು ವಿಡಿಯೋನ ಮಾಡೋದಕ್ಕೆ ಪ್ರೋತ್ಸಾಹನ ಕೊಡುತ್ತೆ. ಹಾಗೆಯೇ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ.